ಜಪಾನಲ್ಲಿ ರಾಜಕೀಯ ವ್ಯಕ್ತಿಗಳಿಗೆ ಮಹತ್ವನೇ ಕೊಡಲ್ಲ, ಕ್ಯಾರೇ ಅನ್ನಂಗಿಲ್ಲ, ನೀವು ಹಂಗೆ ಹೊಯ್ಕೊಳ್ರಿ ಅಂತಾರೆ.
ありがとうございます。
ಸೊ ಜಪಾನ್ನಾಗ ಈ ಥರ ರಾಜಕೀಯ ವ್ಯಕ್ತಿಗಳು ಪ್ರಚಾರ ಮಾಡ್ತಾ ಇರ್ತಾರೆ. ಸೊ ಜನಗಳು ಅದ್ರ ಬಗ್ಗೆ ತಲೆನೇ ಕೆಡ್ಸ್ಕೊಳ್ಳಲ್ಲ, ಅವ್ರಿಗೆ ಕ್ಯಾರೇ ಅನ್ನಂಗಿಲ್ಲ, ನೀವು ಹೊಯ್ಕೊಳ್ರಿ ಈ ಥರ ಅಂತಾರೆ. ನೋಡ್ರಿ ಇದು ಸೊ ಜಪಾನ್ನಾಗ ಒಂದು ಸ್ಟೇಷನ್, ಆ ಸ್ಟೇಷನ್ ಹತ್ರ ಸೊ ಒಬ್ಬ ರಾಜಕೀಯ ವ್ಯಕ್ತಿ ಪ್ರಚಾರ ಮಾಡ್ತಾ ಇರ್ತಾನೆ. ಸೊ ಅವ್ರ ಪಕ್ಷದ ಬಗ್ಗೆ, ಇದ್ರ ಬಗ್ಗೆ. ಸೊ ಜಪಾನ್ ಅಲ್ಲಿ ಓಡಾಡೋ ಒಬ್ಬರು ತಲೆ ಕೆಡ್ಸ್ಕೊಳ್ಳಲ್ಲ, ಯಾರು ಅವ್ನು ಏನು ಮಾತಾಡ್ತಾನೆ ಸುಮ್ಮನೆ ಮಾತಾಡ್ತಾನೆ, ಎಲ್ಲರೂ ಅವ್ರವ್ರ ಪಾಡಿಗೆ ಅವ್ರವ್ರ ಕೆಲಸಕ್ಕೆ ಹೋಗ್ತಿರ್ತಾರೆ. ಸೊ ನಾನು ಕಂಡಂಥ ದೃಶ್ಯ. ಇದೇ ಥರ ನಮ್ಮ ಇಂಡ್ಯಾದಲ್ಲಿ ಇದ್ದರೆ ಚೆನ್ನಾಗಲ್ವಾ? ಸೊ ನಮ್ಮ ಇಂಡ್ಯಾದಲ್ಲಿ ಯಾರಾದರೂ ರಾಜಕೀಯ ವ್ಯಕ್ತಿಗಳು ಬಂದ್ರೆ ಅಂದರೆ 100 ಜನ ಸೇರ್ಕೊತಾರೆ ಸೋತ್ಲಿಗೆ. ಇಲ್ಲಿ ನೋಡಿ ಒಬ್ಬರು ಅವ್ರಿಗೆ ಯಾರಪ್ಪ ಯಾಕೆ ಮಾತಾಡ್ತಾ ಇದೀಯ ನೋಡಿ ಹೆಂಗೆ ಹೋಗ್ತಾ ಇದ್ದಾರೆ. ಇಲ್ಲಿ ಅವ್ರ ಕಡೆ ಒಬ್ಬರು ನನಗೆ ಪಾಂಪ್ಲೆಂಟ್ ಕೊಡ್ತಾ ಇದ್ದಾನೆ ನೋಡಿ, ಯಾರನ್ನ ಯಾಕೆ ಮಾತಾಡ್ತಾ ಇದೀಯಪ್ಪ ಏನು ಏನು ತಲೆ ಕೆಡ್ಸ್ಕೊಳ್ಳಲ್ಲ. ನಮ್ಮ ಕಡೆ ರಾಜಕೀಯ ವ್ಯಕ್ತಿಗಳಿಗೆ ಕೊಡೋ ಗೌರವನ ಬೇರೆ, ಅವ್ರಿಗೂ ಇದೇ ಥರ ಕೊಟ್ಬಿಟ್ರೆ ನಮ್ಮ ದೇಶ ಬೇಗ ಉದ್ಧಾರ ಆಗ್ಬಿಡ್ತತಿ. ಸೊ ಅವ್ರಿಗೆ ನಾವು ಮಹತ್ವ ಕೊಟ್ಟು ಕೊಟ್ಟೆ ನಾವು ಇಷ್ಟೇ ಆಗ್ತಾ ಇರೋದು ನಮ್ಮ ಕಡೆ. ಸೊ ರಾಜಕೀಯ ವ್ಯಕ್ತಿಗಳಿಗೆ ಮಹತ್ವ ಕೊಡೋದನ್ನು ಬಿಡಿ. ನೋಡಿ ಜಪಾನಲ್ಲಿ ಯಾವ ಥರ ಮಾಡ್ತಿದ್ದಾರೆ ನೋಡಿ. ಇದೊಂದು ಪಕ್ಷದ, ಇವರು ಒಂದು ಪಕ್ಷದವರು. ಸೊ ಈ ಕ್ಯಾಂಡಿಡೇಟು ಮಾತಾಡ್ತಿರ್ತಾರೆ, ನಾವು ಹಾಗೆ ಹೀಗೆ ಅದು ಹೀಗೆ. ಸೊ ನೋಡಿ ಜಪಾನಲ್ಲಿ ಹಿಂಗಿರುತ್ತೆ. ಸೊ ಡೆವಲಪ್ಡ್ ಕಂಟ್ರಿ ಅಂದರೆ ಹಿಂಗೆ. ನಾವು ಇವ್ರ ಥರ ರಾಜಕೀಯ ವ್ಯಕ್ತಿಗಳಿಗೆ ಮಹತ್ವನೇ ಕೊಡೋಕೆ ಹೋಗ್ಬಾರ್ದು. ಅವ್ರು ಬಂದರು ಅಂತಂದರೆ ತಲೆನೇ ಕೆಡ್ಸ್ಕೋಬಾರ್ದು. ಸೊ ಇದೇ ಥರ ನಾವು ಮಾಡಿದರೆ ಅವ್ರಿಗೆ ನಾವು ಮಹತ್ವ ಕೊಡೋದನ್ನು ಕಡಿಮೆ ಮಾಡ್ಕೊತ ಹೋದರೆ ಸೊ ಅವರು ಅವಾಗ ಒಳ್ಳೆ ಕೆಲಸ ಮಾಡೋಕ್ಕೆ ನೋಡ್ತಾರೆ. ಸೊ ಒಳ್ಳೆ ಕೆಲಸ ಯಾರು ಅವಾಗ ನೋಡಿದ್ರೆ ಗೊತ್ತಾಗುತ್ತೆ. ಸೊ ಇದೇ ಥರ ನಮ್ಮ ದೇಶದಲ್ಲಿ ರಾಜಕೀಯ ವ್ಯಕ್ತಿಗಳಿಗೆ ಮಹತ್ವ ಕೊಡೋದನ್ನು ಬಿಡಿ. ಸೊ ನಾವು ರಾಜಕೀಯ ವ್ಯಕ್ತಿಗಳಿಗೆ ಮಹತ್ವ ಕೊಡೋದನ್ನು ಬಿಟ್ಟರೆ ಸ್ವಲ್ಪ ಚೇಂಜಸನ್ನು ಕಾಣ್ಬೋದು japan ಥರ. ಸೊ ಇದು ನೋಡಿ, ಇದೊಂದು ಪಾಂಪ್ಲೆಟ್ ಅವ್ರದ್ದು ನೋಡಿ. ಯಾರು ತಲೆನೇ ಕೆಡ್ಸ್ಕೊಳ್ಳಲ್ಲ ಕಣ್ರಿ, ಹಂಗೆ ಹೋಗ್ತಾರೆ. ಯಾಕಪ್ಪ ಏನು ನಾನು ಇಸ್ಕೊಂಡೆ, ನನಗೆ ಕ್ಯೂರಿಯಾಸಿಟಿ ಅಲ್ವಾ, ಇಂಡಿಯಾದ ರಾಜಕೀಯ ನೋಡಿದ್ದೆಲ್ಲ ಯಾವ ಥರ ಇರುತ್ತೆ ಅಂತಂದು. ಇಲ್ಲಿ japan ರಾಜಕೀಯನೇ ಬೇರೆ ನೋಡಿ. ಇಂಡಿಯಾದಲ್ಲಿ ಇದೇ ಥರ ನಮ್ಮ ರಾಜಕೀಯ ವ್ಯಕ್ತಿಗಳಿಗೆ ಮಾಡಿಬಿಟ್ರಿ ಅಂತಂದರೆ ಎಲ್ಲರೂ ಸರಿ ಹೋಗ್ತಾರೆ. ಸೊ ಅವಾಗ ಎಲ್ಲರೂ ಒಳ್ಳೊಳ್ಳೆ ಕೆಲಸಗಳು ಮಾಡ್ತಾರೆ, ಅಭಿವೃದ್ಧಿ ಕೆಲಸಗಳು ಮಾಡ್ತಾರೆ. ನಾವು ಅವ್ರಿಗೆ ಮಹತ್ವ ಕೊಟ್ಟು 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 ಕೊಟ್ಟೆ ನಾವು ಇಲ್ಲಿ ಬಂದಿರೋದು.
ನೋಡಿ ಹೆಂಗೆ ಮಾಡ್ತಾರೆ, ಯಾರು ಮಾತಾಡ್ಸಲ್ರಿ ಅವರು. ಸುಮ್ಮ ಅವ್ನು ಹೊಯ್ಕೋತಾ ಇರ್ತಾನೆ, ಮಾತಾಡ್ತಾ ಇರ್ತಾನೆ, ಏನು ಮಾತಾಡ್ತಾ ಇರ್ತಾನೆ, ಯಾರು ತಲೆನೇ ಕೆಡ್ಸ್ಕೊಳ್ಳಲ್ಲ ಅದ್ರ ಬಗ್ಗೆ. ಅವ್ರ ಪಾಡಿಗೆ ಅವರಾಯ್ತು ಸುಮ್ಮ ಹೋಗ್ತಾ ಇರ್ತಾರೆ. ನೋಡಿ ಈ ಕಡೆನೂ ಯಾರಿಲ್ಲ. ಸೊ they ಯಾರಿಲ್ಲ, ಅವ್ನು ಅಲ್ಲಿ ಆ ಕಡೆ ನಿಂತ್ಕೊಂಡು ಹೊಯ್ಕೊತಾ ಇರ್ತಾನೆ, ಏನು ಯಾರು ಕ್ಯಾರೇ ಅನ್ನಂಗಿಲ್ಲ. ನೋಡಿ ಅದೇ ನಮ್ಮೂರಲ್ಲಿ, ಅದೇ ನಿಮ್ಮೂರಲ್ಲಿ ಈ ಥರ ಮಾಡ್ತಾಯಿದ್ರೆ ಎಷ್ಟು ಜನ ಸೇರ್ತಾಯಿದ್ರು. ಸೊ ನಿಮ್ಮೂರಲ್ಲಿ ಇದೇ ಥರ ಮಾಡಿದರೆ ಎಷ್ಟು ಜನ ಸೇರ್ತಾರೆ ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ ಜಪಾನಲ್ಲಿ ಇದೆ, ಅವನು ಆ ಕಡೆ ನಿಂತ್ಕೊಂಡು ಮಾತಾಡ್ತಾ ಇದ್ದಾನೆ. ಈ ಕಡೆ ಜನ ಅವ್ರ ಪಾಡಿಗೆ ಅವರು, ಇವ್ರ ಪಾಡಿಗೆ ಇವರು ಸುಮ್ಮನೆ ಹೋಗ್ತಾ ಇರ್ತಾರೆ. ತಲೆನೇ ಕೆಡ್ಸ್ಕೊಳ್ಳೋದು ಕಣ್ರಿ. ನೋಡ್ರಿ ಅವನು ಆ ಕಡೆ ಮಾತಾಡ್ತಿದ್ದಾನೆ, ಆ ಕಡೆ ಮಾತಾಡ್ತಿದ್ದಾನೆ. ನೋಡ್ರಿ ಯಾರಾದರೂ ಒಬ್ಬರೇ ಏನು. ಸೊ ಇದೇ ರೀತಿ ಜಪಾನ್ನ ಇಂಟ್ರೆಸ್ಟಿಂಗ್ ವಿಷಯಗಳನ್ನು ತಿಳಿಸ್ಕೊಡ್ತಾನೆ. ಸೊ ನಮ್ಮ ಚಾನಲ್ನ ನೋಡ್ತಾ ಇರಿ. ಧನ್ಯವಾದಗಳು.